ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಪಕ್ಷ ಸಂಘಟನೆಗೆ ಮುಂದಾದ JDS ಜನರೊಂದಿಗೆ ಜನತಾದಳ ಕಾರ್ಯಕ್ರಮದ ಬಳಿಕ ಪಾದಯಾತ್ರೆಗೆ ಪ್ಲಾನ್ ಮಾಡಿಕೊಂಡಿದ್ದಾರೆ. ಸುಮಾರು ಎಂಬತ್ತರಿಂದ ನೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಪಾದಯಾತ್ರೆ ಮಾಡ್ಕೋಬೇಕು ಅಂತ ಪ್ಲಾನ್ ಮಾಡ್ಕೊಂಡಿರೋದು. ಎಲ್ಲ ಚುನಾವಣಾ ತಯಾರಿ, ಜನರೊಂದಿಗೆ ಜನತಾದಳ ಅಂತ ಒಂದು ಕಾರ್ಯಕ್ರಮ. ಸೊ ಆ ಕಾರ್ಯಕ್ರಮದ ನಂತರ ಪಾದಯಾತ್ರೆಯ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇವ್ರ ಟಾರ್ಗೆಟ್ ಏನು ಅಂತಂದ್ರೆ ಎಂಬತ್ತರಿಂದ ನೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಪಾದಯಾತ್ರೆಯನ್ನ ಮಾಡಿ ಪಕ್ಷ ಸಂಘಟನೆ ಮಾಡ್ಕೊಳ್ಬೇಕು ಅಂತ. ಕುಮಾರಸ್ವಾಮಿ, ನಿಖಿಲ್ ಅವರ ನೇತೃತ್ವದಲ್ಲಿ ಪಾದಯಾತ್ರೆಯನ್ನ ನಡೆಸೋದಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಹತ್ತರಿಂದ ಹದಿನೈದು ಕಿಲೋಮೀಟರ್ ಪಾದಯಾತ್ರೆಯನ್ನು ಮಾಡಬೇಕು ಅಂತ ಪ್ಲಾನ್. ಮಾರ್ಚ್ ಏಪ್ರಿಲ್ನಲ್ಲಿ ಪಾದಯಾತ್ರೆ ನಡೆಸೋದಕ್ಕೆ ಚಿಂತನೆ ನಡೆಸಿದ್ದಾರೆ. ಈ ಮುಖಾಂತರವಾಗಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಮೇಲೂ ಕೂಡ ಕಣ್ಣಿಟ್ಟಿದ್ದಾರೆ. ಹಿಡಿತವನ್ನ ಕಳೆದುಕೊಂಡಿರುವ ಕ್ಷೇತ್ರಗಳನ್ನ ಮರಳಿ ಪಡೆಯುವುದು, ಭದ್ರಕೋಟೆ ಕ್ಷೇತ್ರಗಳನ್ನ ಮತ್ತಷ್ಟು ಗಟ್ಟಿಗೊಳಿಸುವಂತ ಪ್ಲಾನ್ ಇವರದ್ದು. ಪಾದಯಾತ್ರೆ ಬಗ್ಗೆ ಸಭೆಯನ್ನ ನಡೆಸಲಿರುವಂತಹ ಕೇಂದ್ರ ಸಚಿವ ಎಚ್ ಡಿ ಕೆ, ಶಾಸಕರು, ಸ್ಥಳೀಯ ಮುಖಂಡರ ಜೊತೆ ಸಭೆಯನ್ನ ನಡೆಸಲಿದ್ದಾರೆ ಕುಮಾರಸ್ವಾಮಿ ಅವರು. ಅನಿವಾರ್ಯ ಪರಿಸ್ಥಿತಿ, ಇದನ್ನು ಮಾಡಲೇಬೇಕಾದಂಥ ಸ್ಥಿತಿಯಲ್ಲಿ JDS ಇದೆ. ಒಂದು ಹುದ್ದೆ ಇದೆ, ಸಚಿವ ಸ್ಥಾನ ಇದೆ ಅನ್ನೋದನ್ನು ಹೊರತುಪಡಿಸಿದ್ರೆ ಸಹಜವಾಗೇ ಸಮಸ್ಯೆಯಲ್ಲಿ ಇರೋದು JDS. ಬಿಜೆಪಿ ಜೊತೆಗೆ ಮೈತ್ರಿ ಹೇಳ್ಕೊಂಡಷ್ಟು ಈಸಿ ಜೆ ಜೆ ಡಿ ಎಸ್ಸಿಗಾಗಿಲ್ಲ. ಯಾಕಂದ್ರೆ ತಮ್ಮದೇ ಕ್ಷೇತ್ರಗಳನ್ನು ಬಿಜೆಪಿ ಆವರಿಸಿಕೊಳ್ಳುವ ಆವರಿಸಿಕೊಂಡಿದೆ ಅನ್ನುವ ಭಯದಲ್ಲಿ ಜೆ ಡಿ ಎಸ್ನವರಿರೋದು. ನಾಯಕತ್ವ ಅಂತ ಬಂದಾಗ್ಲೂ ಪ್ರಶ್ನೆಗಳಿದೆ. ಕುಮಾರಸ್ವಾಮಿಯವರು, ನಿಖಿಲ್ ಕುಮಾರಸ್ವಾಮಿ ಅವರನ್ನ ಬಿಟ್ರೆ ಇನ್ನು ಯಾರನ್ನು ಕರ್ಕೊಂಡು ಬಂದು ಇಲ್ಲಿ ಪಾದಯಾತ್ರೆ ಮಾಡೋದು? ಡ್ಯಾಮೇಜಸ್ ಆಗಿದೆ, ಬೇರೆಯವ್ರಿಗೆ ವರ್ಚಸ್ಸಿಲ್ಲ, ಬೇರೆಯವರ ವರ್ಚಸ್ಸು ಇವ್ರಿಗೆ ಧಕ್ಕೆ ಆಗಿದ್ದುಂಟು. ಹೀಗಿರಬೇಕಾದ್ರೆ ಅನಿವಾರ್ಯ ಪರಿಸ್ಥಿತಿ. ಕೆಲವು ನಾಯಕರುಗಳ ಅಂತರ ಕಾಯ್ದುಕೊಂಡು ಬಿಟ್ಟಿದ್ದಾರೆ, ಎಲ್ಲರೂ ಒಗ್ಗೂಡಿಸ್ಕೊಂಡು ಹೋಗ್ಬೇಕಾಗತ್ತೆ. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸ್ವಾಮಿ. ಸ್ವಾಮಿ, JDS ಅನಿವಾರ್ಯ ಪರಿಸ್ಥಿತಿಯಲ್ಲಿ ಈ ಕೆಲಸವನ್ನು ಮಾಡಲೇಬೇಕಾಗಿತ್ತು. ಫೈನಲಿ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಬಟ್ ಏನೇನು ರೂಪುರೇಷೆಗಳು ಹೇಗಿದೆ, ಸಿದ್ಧತೆಗಳು ಹೇಗಿದೆ?
ನೀತಿ ಈಗ ಮತ್ತೆ JDS ಪಕ್ಷ ಸಂಘಟನೆಗೆ ಮುಂದಾಗಿರುವಂತದ್ದು. ಅದರಲ್ಲಿ ಕಳೆದುಕೊಂಡ ಕ್ಷೇತ್ರಗಳನ್ನ ಮತ್ತೆ ಪಡೆಯೋದಕ್ಕೆ ಸಾಕಷ್ಟು ತಂತ್ರಗಳನ್ನ ಮಾಡ್ತಾ ಇರೋದು. ಯಾವ ಯಾವ ಕ್ಷೇತ್ರಗಳು ಭದ್ರಕೋಟೆ ಎನ್ಸ್ಕೊಂಡಿದ್ವೋ ಆ ಕ್ಷೇತ್ರಗಳು ಕೊನೆ ವಿಧ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೈತಪ್ಪಿತ್ತು, ಜೊತೆಗೆ ಆ ಹಿನ್ನಡೆ ಕೂಡ ಆಗಿತ್ತು. ಹಾಗಾಗಿ ಮತ್ತೆ ಆ ಕ್ಷೇತ್ರಗಳನ್ನ ಕಳ್ಕೊಳ್ಳೋದು ಬೇಡ ಎಂಬ ನಿಶ್ಚಯಕ್ಕೆ ಈಗ ಪಕ್ಷದ ವರಿಷ್ಠರು ಬಂದಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಯಾವೆಲ್ಲ ಒಂದು ತಂತ್ರಗಳನ್ನ ಮಾಡಬೇಕು, ಏನೆಲ್ಲ ಪಕ್ಷ ಸಂಘಟನೆಗೆ ಮಾಡಬೇಕು ಅನ್ನೋ ವಿಚಾರಕ್ಕೆ JDS ವರಿಷ್ಠರು ಮುಂದಾಗಿರುವಂತದ್ದು. ಅದರಲ್ಲಿ ಬಹುತೇಕವಾಗಿ ಸುಮಾರು ಎಂಬತ್ತರಿಂದ ನೂರು ಕ್ಷೇತ್ರಗಳಲ್ಲಿ ತಮ್ಮ ಅಸ್ತಿತ್ವವನ್ನ ಕಾಪಾಡ್ಕೊಳ್ಳೋದಕ್ಕೆ, ಅಸ್ತಿತ್ವವನ್ನ ಸಾಧಿಸೋದಕ್ಕೆ ಈಗ ರಣತಂತ್ರ ಹೂಡಿರುವಂತದ್ದು. ಪ್ರಮುಖವಾಗಿ ಈಗಾಗ್ಲೇ ಹಲವು ಕಾರ್ಯಕ್ರಮಗಳನ್ನ ಮಾಡ್ಕೊಂಡ್ರು, ಆದ್ರೂ ಕೂಡ ಕೈ ಹಿಡಿಲಿಲ್ಲ. ಈಗ ಪಾದಯಾತ್ರೆಯ ಮೂಲಕ ಕ್ಷೇತ್ರಗಳಲ್ಲಿ ಪಕ್ಷ ಸಂಘಟನೆ ಮಾಡೋದು ಹಾಗೂ ಕಾರ್ಯಕರ್ತರನ್ನ ಹುರಿದುಂಬಿಸೋದಕ್ಕೆ ಪಕ್ಷದ ವರಿಷ್ಠರು ಮುಂದಾಗಿರುವಂತದ್ದು. ವಿಶೇಷವಾಗಿ ಕೇಂದ್ರ ಸಚಿವ ಕುಮಾರಸ್ವಾಮಿ ಹಾಗೂ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಪಾದಯಾತ್ರೆಯನ್ನ ಮಾಡೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಈ ಬಗ್ಗೆ ಯಾವ ರೀತಿ ರೂಪುರೇಷೆಗಳನ್ನ ಮಾಡ್ಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಶಾಸಕರು ಹಾಗೂ ಯಾವ ಯಾವ ಕ್ಷೇತ್ರಗಳಲ್ಲಿ ಪಾದಯಾತ್ರೆಯನ್ನ ಮಾಡ್ತಾರೆ ಅಲ್ಲಿನ ಸ್ಥಳೀಯ ಮುಖಂಡರು ಆ ಕಾರ್ಯಕರ್ತರೊಂದಿಗೆ ಮಾತುಕತೆಯನ್ನ ನಡೆಸಿ ಸಭೆ ನಡೆಸಿ ಆ ನಂತರ ರೂಪುರೇಷೆಗಳನ್ನ ನಡೆಸೋದಕ್ಕೂ ಪ್ರಾರಂಭ ಮಾಡಿರುವಂತದ್ದು. ಅಂದ್ರೆ ಪಾದಯಾತ್ರೆಯ ಮೂಲಕ ಅಲ್ಲಿ ಎಂಬತ್ತರಿಂದ ನೂರು ಕ್ಷೇತ್ರಗಳಲ್ಲಿ ಪಾದಯಾತ್ರೆಯನ್ನ ಮಾಡೋದ್ರ ಮೂಲಕ ಅಲ್ಲಿ ಒಂದಿಷ್ಟು ಪಕ್ಷವನ್ನ ಸಂಘಟನೆ ಮಾಡಬಹುದು, ಕಾರ್ಯಕರ್ತರಿಗೆ ನಾವು ನಿಮ್ಮ ಜೊತೆ ಇದ್ದೇವೆ ಎಂಬ ಸಂದೇಶವನ್ನ ಕೊಡೋದಕ್ಕೆ ಈಗ ಆ ಕುಮಾರಸ್ವಾಮಿ ಸೇರಿದಂತೆ ನಿಖಿಲ್ ಕುಮಾರಸ್ವಾಮಿ ಅವರು ಮುಂದಾಗಿರುವಂತದ್ದು. ಯಾಕೆಂದ್ರೆ ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಕೂಡ ಬರ್ತಾ ಇದೆ, ಜೊತೆಗೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಬಹುತೇಕವಾಗಿ JDS ನಾಯಕರ ಟಾರ್ಗೆಟ್ ಆಗಿರುವಂತದ್ದು. ಈಗಾಗ್ಲೇ ಪಕ್ಷದಲ್ಲಿ ಒಂದಿಷ್ಟು ನಾಯಕರ ಅಸಮಾಧಾನ ಕೂಡ ಇದೆ, ಪಕ್ಷದಿಂದ ಒಂತ ಒಂದಿಷ್ಟು ನಾಯಕರು ಕೂಡ ಅಂತರಗಳನ್ನ ಕಾಪಾಡ್ಕೊಳ್ತಾ ಇದ್ದಾರೆ. ಇವು ಕೂಡ ಇವೆಲ್ಲವೂ ಕೂಡ ಸ್ಥಳೀಯ ಸಂಸ್ಥೆ ಸೇರಿದಂತೆ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭೆ ಚುನಾವಣೆಗೆ ಸಾಕಷ್ಟು ಡ್ಯಾಮೇಜ್ ಆಗುವ ಆ ವಿಚಾರ ಕೂಡ ಇದೆ. ಈ ಹಿನ್ನೆಲೆ ಎಲ್ಲವನ್ನೂ ಕೂಡ ಫುಲ್ ಸ್ಟಾಪ್ ಹಾಕ್ಬೇಕು, ಪಕ್ಷ ಸಂಘಟನೆಗೆ ಇನ್ನಷ್ಟು ಆ, ಜವಾಬ್ದಾರಿಯನ್ನ ಸ್ಥಳೀಯ ಮಟ್ಟದಲ್ಲಿ ನಾಯಕರಿಗೆ ಕೊಟ್ಟಂತ ಸಂದರ್ಭದಲ್ಲಿ ಪಕ್ಷ ಸಂಘಟನೆ ಆಗುತ್ತೆ ಎಂಬ ವಿಚಾರವನ್ನ ಇಟ್ಕೊಂಡು ಈಗ ಪಾದಯಾತ್ರೆಗೆ ಮುಂದಾಗಿರುವಂತದ್ದು. ಮಾರ್ಚ್ ಅಥವಾ ಏಪ್ರಿಲ್ ನಲ್ಲಿ ಪಾದಯಾತ್ರೆಯನ್ನ ಮಾಡಿ, ಜೊತೆಗೆ ಅಂದ್ರೆ ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಬರ್ತಾ ಇದೆ, ಹಾಗೆ ಇಪ್ಪತ್ತೆಂಟರ ಚುನಾವಣೆಗೂ ಇದು ಟಾರ್ಗೆಟ್. ಸ್ಥಳೀಯ ಸಂಸ್ಥೆ ಚುನಾವಣೆಗಳನ್ನ ಗೆದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭೆ ಚುನಾವಣೆ ಕೂಡ ಗೆಲ್ಲೋದಕ್ಕೆ ಅಡಿಪಾಯ ಅಡಿಗಲ್ಲು ಹಾಕ್ಬೋದು ಎಂಬ ವಿಚಾರವನ್ನ ಇಟ್ಕೊಂಡು ಈಗ ಪಾದಯಾತ್ರೆಗೆ ಮುಂದಾಗಿರುವಂತದ್ದು. ಪಕ್ಷ ಸಂಘಟನೆ ಜೊತೆಗೆ ಪಾದಯಾತ್ರೆಯನ್ನ ಮಾಡಿ ಪಕ್ಷದ ಅಲ್ಲಿನ ಸ್ಥಳೀಯ ನಾಯಕರಿಗೆ ಜವಾಬ್ದಾರಿ ಕೊಡುವುದು ಸೇರಿದಂತೆ ಪಕ್ಷವನ್ನ ಮುನ್ನಡೆಸೋದಕ್ಕೆ ಈಗ JDS ವರಿಷ್ಠರು ಮುಂದಾಗಿರುವಂತದ್ದು ನೀತಿ.
ಓಕೆ, thank you ಸ್ವಾಮಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.